ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರಲ್ಲಿ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಲ್ಲಿ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಹಾಗೂ ಹೈಕಮಾಂಡಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಎಸ್.ಸಿ. ಬಸವರಾಜರವರು ಕಳೆದ 40 ವರ್ಷಗಳಿಂದಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರ ಬೆಂಬಲಿಗರಾಗಿ, ಒಡನಾಡಿಗಳಾಗಿ ಅವರ ಜೊತೆ ಏನು ಮೈಸೂರು, ಚಾಮರಾಜನಗರ ಹಾಗೂ ಮೈಸೂರು ಪ್ರಾಂತ್ಯದಲ್ಲಿ ಸಂಘಟನೆಯನ್ನು ಮಾಡುವ ಮುಖಾಂತರ ಸಿದ್ದರಾಮಯ್ಯ ಸಾಹೇಬರ ಕಟ್ಟ ಬೆಂಬಲಿಗರಾಗಿ ಗುರುತಿಸಿಕೊಂಡು 4 ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, 1 ಬಾರಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಅವರ ಅಧಿಕಾರದ ಅವಧಿಯಲ್ಲಿ ಹಾಗೂ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾಗಿ ಅವರ ಅವಧಿಯಲ್ಲಿ ಅವರು ಕೈಗೊಂಡಂತಹ ಹಲವಾರು ಜನಪ್ರಿಯ ಕಾರ್ಯಕ್ರಮಗಳು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ನಿಗಮ ಬಹಳ ಯಶಸ್ವಿಯಾಗಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಒಂದು ಸಮರ್ಪಕವಾಗಿ ಪರಿಶಿಷ್ಟ ಪಂಗಡದವರಿಗೆ ಸರ್ಕಾರದ ಸವಲತ್ತುಗಳನ್ನು ಕಲ್ಪಿಸುವಂತಹ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದು ರಾಜ್ಯಾದ್ಯಂತ ಚಿರಪರಿಚಿತರಾಗಿದ್ದಾರೆ ಎಸ್.ಸಿ. ಬಸವರಾಜರವರು. ಹಾಗಾಗಿ ಇವತ್ತು ಮೈಸೂರು ಪ್ರಾಂತ್ಯದಲ್ಲಿ ನಾಯಕ ಸಮಾಜದಲ್ಲಿ ಏಕೈಕ ಶಾಸಕರಿದ್ದು, ಇನ್ನು ಉಳಿದ ಮೈಸೂರು ಪ್ರಾಂತ್ಯದ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ನಾಯಕ ಸಮಾಜದ ಯಾವೊಬ್ಬರು ಶಾಸಕರಾಗಲಿ, ವಿಧಾನ ಪರಿಷತ್ತರಾಗಲಿ ಯಾರೂ ಕೂಡ ಇಲ್ದಲೇ ಇರೋದ್ರಿಂದ ನಾಯಕ ಸಮಾಜಕ್ಕೆ ಒಂದು ನಾಯಕತ್ವದ ಕೊರತೆ ಇದೆ. ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ನಾಯಕ ಸಮಾಜದವರು ಒಂದು ಬಲಿಷ್ಠ ನಾಯಕರಾಗಿ ಹೊರಹೊಮ್ಮಲಿಕ್ಕೆ ಎಸ್.ಸಿ. ಬಸವರಾಜರವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೇನೆ. ಎಸ್.ಸಿ. ಬಸವರಾಜರವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ರೆ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಭಾಗದಲ್ಲಿ ನಾಯಕ ಸಮಾಜ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ಯಥೇಚ್ಛವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ದೇವೆ. ಎರಡು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆ ಗೆಲ್ಲಲಿಕ್ಕೆ ನಾಯಕ ಸಮಾಜ ಎಸ್.ಸಿ. ಬಸವರಾಜರವರ ಬೆನ್ನೆಯಿಂದ ನಿಂತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರು, ಡಿ.ಕೆ. ಶಿವಕುಮಾರ್ ಅವರ ಒಂದು ಕೈಯನ್ನು ಬಲಪಡಿಸುವಂಥ ನಿಟ್ಟಿನಲ್ಲಿ ನಾಯಕ ಸಮಾಜ ಮತಗಳನ್ನು ನೀಡುವ ಮುಖಾಂತರ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದೆ. ಹಾಗಾಗಿ ಎಸ್.ಸಿ. ಬಸವರಾಜರವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನವನ್ನು ನೀಡಿದರೆ ಮುಂಬರುವಂತಹ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ನಾಯಕ ಸಮಾಜ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗ್ತದೆ. ಆ ಉದ್ದೇಶದಿಂದ ಮೈಸೂರು ಪ್ರಾಂತ್ಯದಲ್ಲಿ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಸ್.ಸಿ. ಬಸವರಾಜರವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಒಕ್ಕೊರಲಿನ ಮನವಿಯನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಎಸ್.ಸಿ. ಬಸವರಾಜರವರು ಈಗಾಗಲೇ ಎಲ್ಲ ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ, ಮೈಸೂರು ಪ್ರಾಂತ್ಯದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಕೂಡ ಮನವಿಯನ್ನು ಮಾಡಿದ್ದಾರೆ, ಹೈಕಮಾಂಡ್ ಕೂಡ ಮನವಿ ಮಾಡಿದ್ದಾರೆ. ಅವರ ಮನವಿಯನ್ನು ಪುರಸ್ಕರಿಸಬೇಕು. ಜೊತೆಗೆ ಪಕ್ಷಾತೀತವಾಗಿಯೂ ಎಲ್ಲ ನಮ್ಮ ಸಮಾಜದವರು, ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಹಿಂದುಳಿದ ವರ್ಗದವರು, ದಲಿತರು, ಶೋಷಿತ ಸಮುದಾಯಗಳೆಲ್ಲ ಮುಖಂಡರುಗಳು, ಸಂಘ ಸಂಸ್ಥೆಗಳು ಕೂಡ ಪ್ರತಿಯೊಂದು ತಾಲೂಕುಗಳಲ್ಲಿಯೂ ಕೂಡ, ಜಿಲ್ಲೆಗಳಲ್ಲೂ ಕೂಡ ಎಸ್.ಸಿ. ಬಸವರಾಜ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ಎಲ್ಲ ಕಡೆ ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ ಮತ್ತು ಬೇಡಿಕೆಗಳನ್ನು ಕೂಡ ನೀಡ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ಲರ ಒಂದು ಒಕ್ಕೊರಲ ಒಂದು ಬೇಡಿಕೆ ಏನಂತ ಹೇಳಿದ್ರೆ ಎಸ್.ಸಿ. ಬಸವರಾಜ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು, ಆ ಮುಖಾಂತರ ನಾಯಕ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಹಾಗೂ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಲ್ಲಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಹೈಕಮಾಂಡ್ಗೂ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜಿಲ್ಲೆ ಮೈಸೂರು ಪ್ರಾಂತ್ಯ ಅಂತ ಹೇಳಿದ್ರೆ ಈಗಾಗಲೇ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ನಾಯಕ ಸಮಾಜದವರು ಸುಮಾರು 14 ಜನ ಶಾಸಕರುಗಳಿದ್ದಾರೆ. ಅದು ಕಾಂಗ್ರೆಸ್ ಪಕ್ಷದಲ್ಲಿ 15ಕ್ಕೂ 15 ಮೀಸಲು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದನೇ ಆಯ್ಕೆಯಾಗಿದ್ದಾರೆ. ನಮ್ಮ ಕಾಂಗ್ರೆಸ್ ನಾಯಕ ಪರಿಶಿಷ್ಟ ಪಂಗಡದ ಅದು ನಾಯಕ ಸಮಾಜದವರು, ಅವರು ಉತ್ತರ ಕರ್ನಾಟಕದಲ್ಲೇ ಆಗಿರ್ತಾರೆ. ಹಾಗಾಗಿ ಮೈಸೂರು ಭಾಗದಲ್ಲಿ ವಿಧಾನ ಪರಿಷತ್ಸರಾಗಲಿ ಅಥವಾ ಸಂಸದರಾಗಲಿ ಶಾಸಕರಾಗಲಿ ಹೇಗೆ ಒಬ್ಬರಿರೋದ್ರಿಂದ ಮೈಸೂರು ಪ್ರಾಂತ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದಲ್ಲಿ ಅದು ನಾಯಕ ಸಮಾಜದವ್ರಿಗೆ ನೀಡಬೇಕು ಅಂತಕ್ಕಂಥದ್ದು ಒಕ್ಕೊರಲು ಮನವಿ.
ಯಾಕೆ?
ನಿಮಗೆ ಹೇಳಿದ್ರಲ್ಲಿ ಅರ್ಥ ಇದೆ. ಎಸ್.ಸಿ.ಬಸವರಾಜರವರು ಹಿರಿಯ ಮುಖಂಡರಾಗಿದ್ದಾರೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಹಿರಿಯ ಮುಖಂಡರಾಗಿರೋದ್ರಿಂದ ನಮ್ಮ ಸಮುದಾಯದವರೆಲ್ಲರೂ ಕೂಡ ಏನು ಮೊದಲನೇ ಹಂತದ ನಾಯಕರಾಗಿರೋದ್ರಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಆನಂತರ ಎರಡನೇ ಹಂತದಲ್ಲಿರ್ತಕ್ಕಂಥವ್ರು ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಆಗಿದೆ. ಅಲ್ಲ, ನಮ್ಮ ಅವರು ಕೂಡ ಎಸ್.ಸಿ.ಬಸವರಾಜ್ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರು ಮಾಡಿ ಅಂತಕ್ಕಂಥದ್ದನ್ನ ಬೆಂಬಲನ ಮತ್ತು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟರ್ ಕೂಡ ಕೊಟ್ಟಿದ್ದಾರೆ, ನಮ್ಮ ಒಳಪಂಗಡದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ. ಹಾಗಾಗಿ ಅವರ ಒಂದು ಒಕ್ಕೂಟ ತೀರ್ಮಾನ ಕೂಡ ಎಸ್.ಸಿ.ಬಸವರಾಜ್ ಕೊಡಬೇಕು. ಎಸ್.ಸಿ.ಬಸವರಾಜ್ ಕೇವಲ ನಾಯಕ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥ ಎಲ್ಲ ಒಳಪಂಗಡಗಳ ಜೊತೆಯಾಗಿ ಕರ್ಕೊಂಡೋಗಿ ಅವ್ರು ಕೆಲಸ ಮಾಡ್ತಾರೆ. ಹಾಗಾಗಿ ಸೂಕ್ತವಾದಂಥ ಒಂದು ಒಬ್ಬ ನಾಯಕರು ಅಂತ ಹೇಳಿದ್ರೆ ಎಸ್.ಸಿ.ಬಸವರಾಜ್ ಅವರು ಅಂತಕ್ಕಂಥದ್ದನ್ನು ಅವರು ತೀರ್ಮಾನ ಮಾಡ್ಕೊಂಡು ಹೇಳಿದ್ದಾರೆ.
ಮೊನ್ನೆ ಅಲೆಮಾರಿ ಸಮುದಾಯದವರು ಬಂದು ದ್ವಾರಕನಾಥ್ ಅವರಿಗೆ ಅವರು ಕೊಡಿ ಅಂತ ಕೇಳಿದ್ದಾರೆ.
ಅಲ್ಲ, ಕೆಲವರು ಈಗ ಒಂದು ಸಮುದಾಯ ಅಂದಮೇಲೆ ಹಲವಾರು ಸಂಘಟನೆಗಳಿರ್ತದೆ, ಅವರವರ ಒಂದು ನಾಯಕತ್ವ ಬೇಕು ಅಂತ ಅನ್ನುವಂಥ ಒಂದು ಮನೋಭಾವನೆ ಇರ್ತದೆ. ಹಾಗಾಗಿ ಕೆಲವೊಂದು ಸಂಘಟನೆಗಳು ಅವ್ರನ್ನ ಕೇಳಿರ್ಬೋದು. ಅದು ಯಥೇಚ್ಛವಾಗಿ ನಮ್ಮ ಒಳಪಂಗಡಗಳು ಎಸ್.ಸಿ.ಬಸವರಾಜ್ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಆಶಯ ಆಗಿದೆ. ಯಾರು ಮೊದಲನೇ ಹಂತದಲ್ಲಿ ಇರ್ತಕ್ಕಂಥದ್ದು ಎಸ್.ಸಿ.ಬಸವರಾಜ್ ಅವರು, ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಮೊನ್ನೆ ಸಿಎಂ
ಮಾನ್ಯ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಎಲ್ಲ ಅವರ ಅಭಿಮಾನಿಗಳು ವಾಲಂಟಿಯರ್ ಬಂದು ಮುಖ್ಯಮಂತ್ರಿಗಳ ವರುಣಾ ಕ್ಷೇತ್ರದವರು ಮತ್ತೆ ನಂಜನಗೂಡು ತಾಲೂಕು ಎಲ್ಲರೂ ಕೂಡ ಅವರು ವೈಯಕ್ತಿಕವಾಗಿ ಬಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ದಾರೆ ಸರ್.
ಈಗ ಬಸವರಾಜ ಸಚಿವರಾಗಿ ಏನ್
ಸಿಸಿ ಪ್ರಧಾನ ಕಾರ್ಯದರ್ಶಿ 2 ಬಾರಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಚಾಮರಾಜನಗರ ಮತ್ತು ಉಡುಪಿ ಎರಡೂ ಜಿಲ್ಲೆಯ ಸಂಘಟನಾ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ಪ್ರೆಸೆಂಟ್ ಪ್ರಸ್ತುತ. ಈಗ ಎಸ್.ಆರ್. ರವಿಕುಮಾರ್ ಅವರು.
ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು ಎಸ್.ಸಿ. ಬಸವರಾಜರವರನ್ನು ವಿಧಾನ ಪರಿಷತ್ತಿಗೆ ಸದಸ್ಯರನ್ನಾಗಿ ಆಯ್ಕೆ ಮಾಡುವ ವಿಚಾರವಾಗಿ. ಎಸ್.ಸಿ. ಬಸವರಾಜರವರು ಹೋದ ಬಾರಿ ಜೆಡ್ಪಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಪರಿಶಿಷ್ಟ ಪಂಗಡಗಳ ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿ ಸಾಕಷ್ಟು ಸೇವೆಯನ್ನು ಕೂಡ ಸಲ್ಲಿಸ್ತಾ ಬಂದಿದ್ದಾರೆ. ಅವರು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರಾದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಒತ್ತಡ ಹೇರಿ ಅವತ್ತು ಕೆಲವು ನಿಗಮಗಳಿಗೆ ಯಾವುದೇ ರೀತಿ ಹಣ ಕೂಡ ಬಿಡುಗಡೆ ಆಗಿರಲಿಲ್ಲ. ಏನಾಗೋದು ಅಂತ ಹೇಳಿದ್ರೆ, ಒಂದು ನಿಗಮ ಇತ್ತು, ಆದರೆ ಅದು ಚಾಲ್ತಿಲಿರಲಿಲ್ಲ. ಈ ಒಂದು ನಿಗಮನ ಚಾಲ್ತಿ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಯಾವ ಅಂದಿನ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರಿಗೆ ಹೋಗಿ ಅವರು ಮನವಿ ಸಲ್ಲಿಸಿದಾಗ ಪ್ರತಿಯೊಂದು ನಿಗಮಕ್ಕೂ ಕೂಡ 158 ಕೋಟಿ, 121 ಕೋಟಿ ಪ್ರತಿ ಬಜೆಟ್ನಲ್ಲೂ ಕೂಡ ಅದನ್ನು ಮೀಸಲಿಟ್ಟು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರಲ್ಲಿ ಆದೇಶ ಆಯಿತು. ನಂತರ ಬಿಜೆಪಿ ಸರ್ಕಾರದಲ್ಲಿ ಅದು ಚಾಲನೆ ಬರಲಿಲ್ಲ. ಹಾಗಾಗಿ ಬಸವರಾಜ್ ಅವರು ಏನಕ್ಕೆ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ನೀವು ಕೇಳ್ತೀರಾ ಅಂತ ತಮಗೆ ಒಂದು ಕ್ವಶನ್ ಇರ್ಬೋದು. ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡೋದ್ರಲ್ಲಿ ಮತ್ತೆ ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರೆ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮತ್ತೆ ಜಿಲ್ಲಾ ಪಂಚಾಯತಿ ಕೇಂದ್ರಗಳಲ್ಲಿ ಉಸ್ತುವಾರಿ ಸಮಿತಿ ಸದಸ್ಯರಾಗಿ ಕೂಡ ಆಗಿದ್ದಾರೆ. ಮತ್ತೆ ಇನ್ನು ಪಾರ್ಟಿ ವಿಚಾರ, ರಾಜೀವ್ ಗಾಂಧಿ ಪಂಚಾಯತ್ ಸಂಘಟನೆಯಲ್ಲೂ ಕೂಡ ಸಹಕಾರ ಒಕ್ಕೂಟದ ಸಂಘದಲ್ಲಿ ಅವರು ಕೂಡ ನಿರ್ದೇಶಕರ ಕೆಲಸ ಮಾಡಿದ್ದಾರೆ, ಆಪ್ಕಾಮ್ಸ್ ಅಲ್ಲೂ ಕೂಡ ಮಾಡಿದ್ದಾರೆ. ಮತ್ತೆ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಜವಾಬ್ದಾರಿಗಳು ಅಂದ್ರೆ ಉಡುಪಿ ಉಸ್ತುವಾರಿ ಇರ್ಬೋದು, ಚಾಮರಾಜನಗರ ಉಸ್ತುವಾರಿ ಇರ್ಬೋದು, ಇಲ್ಲೆಲ್ಲ ಅವರು ಕೊಟ್ಟಂತ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮತ್ತೆ ಇವಾಗ ನಾವುಗಳು ಅವರ ಅಭಿಮಾನಿಗಳು ಅಂತ ಏನಿದೀವಿ ನಾವು, ಇವಾಗ ನಾವು ಏನು ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ರೆ ಸಾರ್ವಜನಿಕರ ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಈ ಬಾರಿ ವಿಧಾನಪರಿಷತ್ ಚುನಾವಣೆಯಲ್ಲಿ ST ಕೋಟಾ ಮೀಸಲಾತಿ ಒಂದು ST ಕೋಟಾದಡಿ ಸಣ್ಣ ಅವಾಗಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಬರೀ ಉತ್ತರ ಕರ್ನಾಟಕ ಭಾಗದವ್ರಿಗೆ ಕೊಡ್ತಾ ಇದ್ರು. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಜನ ಕೂಡ MLCಗಳಾಗಿದ್ದಾರೆ. ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ 40-50 ವರ್ಷದಿಂದಲೂ ಕೂಡ ಯಾವುದೇ ಒಬ್ಬ ST ಸಮಾಜದ ಮುಖಂಡರಿಗೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಭಾಗದಲ್ಲಿ ಯಾವುದೇ ರೀತಿ ಅವಕಾಶಗಳನ್ನ ಕೊಟ್ಟಿಲ್ಲ. ಅನ್ಯ ಪಕ್ಷಗಳು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ST ಕೋಟಾದಡಿ SC Basavaraj ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ರೆ ಪಕ್ಷಕ್ಕೆ ಒಳ್ಳೆ ಶಕ್ತಿ ಬರ್ತದೆ, ಮತ್ತೆ ಸಮಾಜನೂ ಕೂಡ ಅವ್ರ ಜೊತೆ ಇರ್ತದೆ. ಅವರು ಇನ್ನೂ ಹೆಚ್ಚಿನ ಕೆಲಸಗಳನ್ನ ಸಮಾಜದ ಮುಖಂಡರುಗಳಿಗಾಗಿ, ಸಮಾಜದ ಜನಗಳಿಗಾಗಿ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, SC Basavaraj ಅವರು ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ, ಎಲ್ಲಾ ಸಮಾಜದವ್ರನ್ನ ವಿಶ್ವಾಸ ತಗೊಂಡು ಹೋಗುವಂತ ಒಬ್ಬ ಸಾಧಾರಣ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಕೂಡ ಅವ್ರ ಜೊತೆ ಒಡನಾಟನ ಸಾಕಷ್ಟು ಇಟ್ಕೊಂಡಿದ್ದೀವಿ. ನಾವು ಕೂಡ ಅವರ ಒಂದು ಪ್ರತಿಯೊಂದು ಅಧಿಕಾರ ಅವಧಿಯಲ್ಲಿ ಅವರು ಮಾಡಿದಂಥ ಸೇವೆಗಳನ್ನ ನಾವು ಪರಿಗಣಿಸಿ ನಾವು ಖುದ್ದಾಗಿ ನಾವು ಕೂಡ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಕೂಡ ಮಾಡ್ಕೊಂಡ್ವಿ, ಸರ್ ಇಲ್ಲ ಸರ್ ಇವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಸರಿ ಮಾಡ್ತೀನಿ, ಮಾತಾಡ್ತೀನಿ ಕಣಯ್ಯ ಅಂತ ಎಲ್ಲ ಹೇಳಿದ್ದಾರೆ. ಮತ್ತೆ ಈ ಮೂಲಕ ನಾವು ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೇನೆಂದ್ರೆ, ದಯವಿಟ್ಟು KPCC ಅಧ್ಯಕ್ಷರಾದಂಥ DK Shivakumar ಸರಲ್ಲಾಗಲಿ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಲ್ಲಾಗಲಿ, ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ಹಾಗೂ ಈ ಭಾಗದ ಇಬ್ಬರು ಉಸ್ತುವಾರಿ ಸಚಿವರುಗಳಾದಂಥ SC Mahadevappa sir ಅವರಾಗಲಿ, ಮತ್ತೆ ವೆಂಕಟೇಶ್ ಸರ್ ಅವರು, ಮತ್ತೆ ಸತೀಶ್ ಜಾರಕಿಹೊಳಿ ಸಾಹೇಬ್ರವರು, ಮತ್ತೆ ಎಲ್ಲ ಶಾಸಕರುಗಳನ್ನು ನಾವು ಮನವಿ ಮಾಡೋದೇನೆಂದ್ರೆ, ಈ ST ಕೋಟಾದಡಿ SC Basavaraj ಅವರಿಗೆ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಲು ತಾವು ಕೂಡ ಒಂದು CM ಅವರಲ್ಲಾಗಲಿ KPCC ಅಧ್ಯಕ್ಷರಿಗೆ ಮನವಿ ಮಾಡಬೇಕು ಅಂತ ಹೇಳ್ತಾ, ನಾನು ಮಲ್ಲಿಕಾರ್ಜುನ ಖರ್ಗೆ ಅವರು AICC ಅಧ್ಯಕ್ಷರಾದಂಥ ಅವರ ಗಮನಕ್ಕೆ ತಂದು ಇದೊಂದು ಅವಕಾಶನ ST ಸಮಾಜಕ್ಕೆ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ ಸರ್. ಇವಾಗ ದಲಿತ ಸಮಾಜದ ಮುಖಂಡರಾದಂಥ ವಿಜಯ್ ಅವರು ಮಾತಾಡ್ತಾರೆ.
ಎಲ್ಲರೂ
ಎಲ್ಲರಿಗೂ ನಮಸ್ಕಾರ. ಎಸ್.ಸಿ. ಬಸವರಾಜನವರು ನಿಜಕ್ಕೂ ಕೂಡ ಅವರ ಸರಳತೆ, ಅವರ ಸಜ್ಜನಿಕೆ, ಇದುವರೆಗೂ ಕೂಡ ಅವರು ಒಂದು ಕಪ್ಪು ಚುಕ್ಕಿ ಇಲ್ಲದೇ ಯಾವುದೇ ಒಂದು ಅವರು ಕೊಟ್ಟಿರೋಂಥ ಸ್ಥಾನಮಾನವನ್ನು ನಿಜಕ್ಕೂ ಕೂಡ ಯಾವುದೇ ರೀತಿ ಕಪ್ಪು ಚುಕ್ಕಿಲ್ಲದೆ ನಡೆಸ್ಕೊಂಡು ಬಂದಿದ್ದಾರೆ ಇದುವರೆಗೂ. ಹಾಗೂ ಕೂಡ ಅವರು BE ME ಪದವೀಧರ ಬೇರೆ ಆಗಿದ್ದಾರೆ, ಎಜುಕೇಟೆಡ್ ಇದ್ದಾರೆ. ಅವ್ರಿಗೆ ಅವರು ನಿಜವಾಗ್ಲೂ ನಿಷ್ಠಾವಂತರಾಗಿ ಇದುವರೆಗೂ ಅವ್ರ ತಂದೆ ಇರ್ಬೋದು, ಇವ್ರು ಇರ್ಬೋದು, ಸಿದ್ದರಾಮಯ್ಯ ಸಾಹೇಬರು ಯಾವಾಗಲೂ ಅವ್ರ ಬೆಂಬಲಿಗರಾಗೆ ನಡ್ಕೊ ಬಂದಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಎಸ್.ಸಿ. ಬಸವರಾಜರನ್ನ MLC ಮಾಡಬೇಕು ಅಂತ ನಾನು ನಮ್ಮ ವೈಯಕ್ತಿಕ ಹಾಗೂ ನಮ್ಮ ದಲಿತರ ಸಮಾಜದ ಪರವಾಗಿ ವಿನಂತಿ ಮಾಡ್ತೇನೆ.
ಆಗಮಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಯಶಸ್ವಿಯಾಗಿ ಸಂಘಟಿಸಿಕೊಟ್ಟಂತಹ ಎಲ್ಲ ಜಿಲ್ಲಾ ಪತ್ರಿಕಾ ವರದಿಗಾರರಿಗೂ, ದೃಶ್ಯ ಮಾಧ್ಯಮದವರಿಗೂ, ಛಾಯಾಗ್ರಾಹಕರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.